ಓಂ ಶ್ರೀ ಗುರು ದತ್ತದೇವಾಯ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಈ ವಿಡಿಯೋದಲ್ಲಿ ನಾವು ಕುಂಭ ಲಗ್ನದವರ ವರ್ಷ ಭವಿಷ್ಯ ಹಾಗೆ ವಿಶ್ವಾವಸು ಸಂವತ್ಸರದಲ್ಲಿ ಯಾವ ರೀತಿ ನಿಮಗೆ ಯುಗಾದಿ ಫಲ ಒಂದು ಫಲವನ್ನು ಕೊಡುತ್ತೆ, ಏನೇನು ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿ ಕೂತು ಯಾವ ಮನೆಯಲ್ಲಿ ಕೂತು ನಿಮಗೆ ಯಾವ ಯಾವ ಫಲಗಳನ್ನು ಕೊಡ್ತವೆ, ಸೊ ಒಳ್ಳೆಯದನ್ನು ಕೊಡುತ್ತಾ ಕೆಟ್ಟದನ್ನು ಕೊಡುತ್ತಾ, ನಾವು ಹೇಗೆ ಎಚ್ಚರವಾಗಿರಬೇಕು, ಯಾವ ಯಾವ ವಿಷಯಗಳಲ್ಲಿ ಎಚ್ಚರವಾಗಿರಬೇಕು, ಯಾವ ರೀತಿ ನಮಗೆ ಸಮಸ್ಯೆಗಳು ಎದುರು ಬರಬಹುದು, ಹಾಗೆ ಯಾವ ರೀತಿ ನಾವು ಅಲರ್ಟ್ ಆಗಿರಬೇಕು ಅಥವಾ ಯಾವ ವಿಷಯದಲ್ಲಿ ಮುನ್ನಡಿಬೇಕು ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಿಮ್ಮ ಒಂದು ಏಳನೇ ಮನೆಯ ಸೂರ್ಯ ಎರಡನೇ ಮನೆಯಲ್ಲಿರುವಂಥದ್ದು. ಏಳನೇ ಮನೆಯ ಸೂರ್ಯ ಎರಡನೇ ಮನೆಯಲ್ಲಿ ಇರುವಂಥದ್ದು. ಸೊ ಅಂದರೆ ಸಿಂಹ ರಾಶಿಯ ಅಧಿಪತಿಯಾದಂತಹ ಸೂರ್ಯ ನಿಮ್ಮ ಎರಡನೇ ಮನೆಯಲ್ಲಿ ಇರುವಂಥದ್ದು, ಅಂದರೆ ಮೀನ ರಾಶಿಯಲ್ಲಿ ಇರುವಂಥದ್ದು. ಸೊ ನಿಮ್ಮ ಲಗ್ನ ಕುಂಭ, ಎರಡನೇ ಮನೆ ನಿಮಗೆ ಮೀನ ಆಗುತ್ತೆ. ಸೊ ಮೀನದಲ್ಲಿ ಈಗ ಎಲ್ಲ ಗ್ರಹಗಳು, 5 ಗ್ರಹಗಳು ಅಲ್ಲಿ ಮೀನದಲ್ಲಿ ಇರುವಂಥದ್ದು. ಸೊ ನಿಮ್ಮ ಒಂದು ಲಗ್ನ ಕುಂಭ, ಸೊ ಅಲ್ಲಿಂದ ನಿಮಗೆ ಎರಡನೇ ಮನೆ ಆಗುತ್ತೆ ಎಲ್ಲ ಗ್ರಹಗಳು ಇರುವಂಥದ್ದು. ಸೊ 5 ಗ್ರಹಗಳು ಈ ಟೈಮ್ನಲ್ಲಿ ನಮಗೆ ಕಾಣಸಿಗುವಂಥದ್ದು. ಸೊ ಯಾವ್ಯಾವ ಗ್ರಹಗಳು ಎಲ್ಲೆಲ್ಲಿ ಕೂತಿದೆ ಅಂತ ನೋಡೋಣ, ಹಾಗೆ ಎಷ್ಟು ದಿನ ಇರ್ತಾರೆ ಅಂತ ನೋಡೋಣ. ಗುರು ಮೇ 14ಕ್ಕೆ ಮಿಥುನಕ್ಕೆ ಹೋಗ್ತಾರೆ. ಈಗ ಸದ್ಯಕ್ಕಿರೋದು ವೃಷಭದಲ್ಲಿ. ಓಕೆ, ಮಂಗಳ ಏನು ಮಾಡ್ತಾರೆ? ಮಂಗಳ ಏಪ್ರಿಲ್ 3ರಿಂದ ಜುಲೈ 7ರವರೆಗೆ ಕರ್ಕಾಟಕದಲ್ಲಿ ಇರ್ತಾರೆ. ಓಕೆ, ಕರ್ಕಾಟಕ ನಿಮಗೆ ಎಷ್ಟನೇ ಮನೆ ಆಗುತ್ತದು? ಆರನೇ ಮನೆ ಆಗುತ್ತೆ. ಓಕೆ, ಅದಾದಮೇಲೆ ಸೂರ್ಯ 14 ಏಪ್ರಿಲ್ ಅಂದರೆ ಸಂಕ್ರಮಣ. ನಮಗೆಲ್ಲರಿಗೂ ಗೊತ್ತು, ಯಾವುದೇ ಗ್ರಹಗಳು ಹೋದಾಗ ನಮಗೆ ಗೊತ್ತಾಗದಿದ್ದರೂ ಸಂಕ್ರಮಣ ಅಂತೂ ಖಂಡಿತ ಗೊತ್ತಾಗುತ್ತೆ. ಯಾಕಂತ ಹೇಳಿದರೆ ಸೂರ್ಯ ಯಾವ ಮನೆಗೆ ಹೋಗ್ತಾರೆ, ಯಾವ ರಾಶಿಗೆ ಹೋಗ್ತಾರೆ, ಅದೇ ಸಂಕ್ರಮಣವನ್ನು ನಾವು ರಾಶಿಯ ಹೆಸರಿಟ್ಟು ಈ ಸಂಕ್ರಮಣ ಅಂತ ಹೇಳ್ತೀವಿ. ಸೊ ಏಪ್ರಿಲ್ 14ಕ್ಕೆ ಮೇಷಕ್ಕೆ ಹೋಗ್ತಾರೆ, ಮೇಷ ಸಂಕ್ರಮಣ. ಓಕೆ, ಹಾಗೆ ಶುಕ್ರ ಮೇ 31ರಿಂದ ಫೆಬ್ರವರಿ 7ರ ತನಕ ಮೇಷದಲ್ಲಿ ಇರ್ತಾರೆ. ಸೊ ಮೇ 31ರಿಂದ ಫೆಬ್ರವರಿ 7ರ ತನಕ ಶುಕ್ರ ಮೇಷದಲ್ಲಿ ಇರ್ತಾರೆ. ಓಕೆ, ಬುಧ ಮೇ 7ರಿಂದ ಮೇಷಕ್ಕೆ ಹೋಗುವಂಥದ್ದು, ಮೇ 7ರಿಂದ. ಹಾಗೆ ರಾಹು ಮೇ 18ರಿಂದ ಹೋಗುವಂಥದ್ದು ಕುಂಭಕ್ಕೆ. ಕೇತು ಮೇ 18ಕ್ಕೆ ಅವರು ಕೂಡ ಹಿಂದಿನ ಮನೆಗೆ ಹೋಗುವಂಥದ್ದು. ಶನಿ ಮೀನಕ್ಕೆ ಯಾವಾಗ ಮೊನ್ನೆ ಯುಗಾದಿಗೆ ಬಂದಿರುವಂಥದ್ದಲ್ಲ, 29ಗೆ ಬಂದಿರುವಂಥದ್ದು. ಸೊ 2.5 ವರ್ಷಗಳ ಕಾಲ ಇಲ್ಲೇ ಇರುವಂಥದ್ದು. ಸೊ ನಿಮಗೆಲ್ರಿಗೂ ಗೊತ್ತು, ಚಂದ್ರ ಎರಡೂವರೆ ಎರಡೂವರೆ ದಿನಕ್ಕೊಮ್ಮೆ ಚೇಂಜ್ ಆಗುವಂಥದ್ದು. ಅದು ಆ ಫಲವನ್ನು ನಾವು ಅಷ್ಟೊಂದು ಲಗ್ನಕ್ಕೆ ನೋಡೋದಿಲ್ಲ. ಸೊ ಈಗ ಅಂದರೆ ನಮ್ಮ ದಶಾಭುಕ್ತಿಗಳಲ್ಲಿ ಇದ್ದಾಗ ಸ್ವಲ್ಪ ಅದರ ಇಂಪ್ಯಾಕ್ಟ್ ಇರುತ್ತೆ. ಸೊ ದಶಾಭುಕ್ತಿ ಇದ್ದಾಗ ಆ ಒಂದು ನಮ್ಮ ಜಾತಕದಲ್ಲಿ ಎಲ್ಲಿ ಇರ್ತಾರೆ, ಎಲ್ಲಿ ಇದ್ದರೂ ಹುಟ್ಟೋ ಸಮಯದಲ್ಲಿ ಆ ಒಂದು ಫಲ, ಆ ಮನೆಯ ಫಲವನ್ನು ಆ ಗ್ರಹ ಕೊಡ್ತದೆ. ಸೊ ಹಾಗಾಗಿ ಚಂದ್ರ ದಶ ನಡೀತಾ ಇದ್ದಾಗ ಆ ಒಂದು ಚಂದ್ರನ ಇದನ್ನು ನೋಡಬೇಕಾಗುತ್ತೆ. ಗೋಚರ ಫಲದಲ್ಲಿ ನಾವು ಚಂದ್ರನನ್ನು ಲಗ್ನದಿಂದ ಭವಿಷ್ಯ ನೋಡುವಾಗ ಚಂದ್ರನನ್ನು ಅಷ್ಟೊಂದು ನೋಡಿ ಕರೆಕ್ಟಾಗಿ ತಿಂಗಳ ವೈಸ್ ಅಥವಾ ತುಂಬ ದಿನಕ್ಕೆ ನಾವು ಭವಿಷ್ಯವನ್ನು ಹೇಳೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಎರಡೂವರೆ ಎರಡೂವರೆ ದಿನಕ್ಕೆ ಮೂವ್ ಆಗುವಂಥದ್ದು. ಸೊ ಬೇರೆ ಬೇರೆ ಫಲಗಳನ್ನು ಕೊಡುವಂಥದ್ದು. ಈಗ ಸೂರ್ಯ ನಿಮ್ಮ ಎರಡನೇ ಮನೆಯಲ್ಲಿ ಇರುವಂಥದ್ದು, ಏಳನೇ ಮನೆಯ ಅಧಿಪತಿ. ನಿಮಗೆ ಪಾರ್ಟ್ನರ್ ಸಿಗ್ತಾರೆ, ಪಾರ್ಟ್ನರ್ ಜೊತೆ ಮಾತುಕತೆ ಆಗುತ್ತೆ, ಒಳ್ಳೆಯ ಒಂದು ಬಾಂಧವ್ಯ ಇರುತ್ತೆ, ಅಥವಾ ಹೊಸ ಫ್ರೆಂಡ್ಸ್ ಸಿಗ್ಬೋದು, ಫ್ರೆಂಡ್ಸ್ ಜೊತೆ ಮಾತುಕತೆ ಆಗ್ಬೋದು, ಮಾತಾಡಲಿಕ್ಕೊಂದು ಜೊತೆ ಸಿಗುತ್ತೆ ನಿಮಗೆ, ಅಥವಾ ನಿಮಗೆ ಮದುವೆ ಮಾತುಕತೆ ಇರಬಹುದು, ಮದುವೆ ಆಗಬೇಕು ಅನ್ನೋ ಒಂದು ಫೀಲಿಂಗ್, ಕುಟುಂಬ ವೃದ್ಧಿ ಆಗಬೇಕು, ಅಥವಾ ಚೈಲ್ಡ್ ಬರ್ತ್ಗೆ ಇದಕ್ಕೆಲ್ಲ ಒಳ್ಳೆಯದು. ಆದರೂ ಕೂಡ ಮೇ 14ಕ್ಕೆ, ಇನ್ನೇನು ಸ್ವಲ್ಪ ದಿನ, ಮೇ 14ಕ್ಕೆ ಮೂರನೇ ಮನೆಗೆ ಹೋಗುವಂಥದ್ದು, ಮದುವೆ ಮಾತುಕತೆ, ನಿಶ್ಚಿತಾರ್ಥ ಇದೆಲ್ಲವೂ ಏರ್ಪಡುವ ಒಂದು ಸಮಯ ನಿಮಗೆ ಕುಂಭ ಲಗ್ನದವರಿಗೆ. ಸೊ ಇನ್ನೇನು ಫಲ ಅಂತ ಹೇಳಿದರೆ ಹಣಕಾಸಿನ ವೃದ್ಧಿ ಆಗ್ಬೋದು, ಬಿಸ್ನೆಸ್ ನಲ್ಲಿ ಸೇವಿಂಗ್ಸ್ ಆಗ್ಬೋದು, ಹಣಕಾಸು ಸೇವಿಂಗ್ಸ್ ಆಗ್ಬೋದು. ಸೇವಿಂಗನ್ನು ಮಾಡಿ ತುಂಬ ಒಳ್ಳೆಯದು. ಅದು ನಿಮ್ಮ ದಶಾಭುಕ್ತಿಗಳಲ್ಲಿ ಸೂರ್ಯ ಇದ್ದಾಗ ಈ ಒಂದು ಫಲಗಳನ್ನು ಜಾಸ್ತಿ ಕೊಡುತ್ತೆ. ಸೊ ಅಲ್ಲಿ ಅವನು ಎಲ್ಲಿ ಯಾವ ಮನೆಯಲ್ಲಿ ಕೂತಿದ್ದಾನೆ ಆ ಫಲವನ್ನು ಕೊಡ್ತಾನೆ. ಸೊ ಅದನ್ನು ನೋಡಿಕೊಂಡು ನೀವು ಆ್ಯಕ್ಟಿವೇಟ್ ಮಾಡೋದು ಯಾವ ರೀತಿ ಅಂತ ನೋಡಬೇಕಾಗುತ್ತೆ. ಅಂದರೆ ಯಾವ ಮನೆಯಲ್ಲಿ ಕೂತಿದ್ದಾನೆ ಅದನ್ನು ತಗೊಂಡು ನೀವು ಇದು ಮಾಡಬೇಕು. ಸೊ ದಶಾಭುಕ್ತಿಗಳಲ್ಲಿ ಸೂರ್ಯ ಬಂದಾಗ ನಿಮಗೆ ಇಂಪ್ಯಾಕ್ಟ್ ಜಾಸ್ತಿ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಒಂದು 10% ಅಷ್ಟೇ. ದಶಾಭುಕ್ತಿಗಳಲ್ಲೂ ಸೂರ್ಯ ಇದ್ದಾರೆ, ಇತರ ಗ್ರಹಗಳು ಇದ್ದಾವೆ, ಹಾಗೆ ಗೋಚಾರ ಫಲದಲ್ಲೂ ಚೆನ್ನಾಗಿದೆ ಫಲ. ಆಗ ನೀವು ಆ್ಯಕ್ಟಿವೇಟ್ ಮಾಡಿಕೊಂಡಾಗ ಅದರ ಒಂದು 20% ಫಲ ನಿಮಗೆ ಇನ್ಕ್ರೀಸ್ ಆಗುತ್ತೆ. ಎಲ್ಲೂ ಇಲ್ಲ ಅಂತ ಹೇಳಿದಾಗ ಅದು ಖಾಲಿ ಒಂದು 10% ಅಷ್ಟೇ ನಿಮಗೆ ಫಲವನ್ನು ಕೊಡುವಂಥದ್ದು. ಸೊ ಸೂರ್ಯ ನಿಮ್ಮ ನಾಲ್ಕನೇ ಮನೆಯಲ್ಲಿ, ನಾಲ್ಕನೇ ಮತ್ತು 4 ಮತ್ತು 9ರ ಅಧಿಪತಿಯಾದಂತಹ ಸೂರ್ಯ ನಿಮ್ಮ ಎರಡನೇ ಮನೆಗೆ ಬಂದಿರುವಂಥದ್ದು. ಸೊ ಎರಡನೇ ಮನೆ ಅಂತ ಹೇಳಿದ್ರೇ ಮಾತುಕತೆ, ಫ್ಯಾಮಿಲಿಗೆ ಒಳ್ಳೆಯದು, ವಿದ್ಯಾಭ್ಯಾಸಕ್ಕೆ ಒಳ್ಳೆಯದು, ಸಾಮಾನ್ಯ ಎಜುಕೇಷನ್ ಅಂತ ಹೇಳ್ತೀವಿ, ಬೇಸಿಕ್ ಎಜುಕೇಷನ್ಗೆ ಒಳ್ಳೆಯದು, ಹಾಗೆ ಕಮ್ಯುನಿಕೇಷನ್ಗೆ ಒಳ್ಳೆಯದು, ಹಾಗೆ ನಿಮಗೆ ಚೈಲ್ಡ್ ಬರ್ತಿಗೆ ಒಳ್ಳೆಯದು, ಹಾಗೆ ಮದುವೆ ಮಾತುಕತೆಗೆ ಇದೆಲ್ಲ ಒಳ್ಳೆಯದು. ಹಿರಿಯರಿಂದ, ಮನೆಯ ತಂದೆ ಅಥವಾ ತಾಯಿಯಿಂದ ನಿಮಗೆ ಮದುವೆ ಫಿಕ್ಸ್ ಆಗೋದು ಅಂಥದ್ದಿರ್ಬೋದು. ಸೂರ್ಯ ಮತ್ತು ಶುಕ್ರ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಮದುವೆ ಮಾತುಕತೆ ಇರಬಹುದು. ಹಾಗೆ ನಿಮಗೆ ಒಂದು ತಂದೆ ತಾಯಿಯರ ಆಶೀರ್ವಾದ ಸಿಗ್ಬೋದು, ಅವರಿಂದ ಏನಾದರೂ ಒಂದು ನಿಮಗೆ ಬೇಕಾಗಿರುವಂತಹ ಡಾಕ್ಯುಮೆಂಟ್ಗಳು ಸಿಗಬಹುದು, ಹಾಗೆ ಪೇಪರ್ ಡಾಕ್ಯುಮೆಂಟ್ ಸಿಗಬಹುದು. ಹಾಗೆ ಅವರಿಂದ ಬಟ್ಟೆ ಬರೆ ಏನು ಏನು ನಿಮಗೆ ಬೇಕು ಅನಿಸುತ್ತೋ ಅಂಥದ್ದೆಲ್ಲ ನಿಮ್ಮ ಜೀವನಕ್ಕೆ ಏನೇನು ಬೇಕಿರುತ್ತೋ ಅದೆಲ್ಲವೂ ಅವರು ನಿಮಗೆ ದಯಪಾಲಿಸಬಹುದು. ಹಾಗೆ ದೈವ ಬಲ ಅಂದರೆ ಶುಕ್ರನ ಬಲ ಕೂಡ ಚೆನ್ನಾಗಿದೆ. ಸೊ ಶುಕ್ರನನ್ನು ಆರಾಧನೆ ಮಾಡೋದ್ರಿಂದ ಕುಂಭ ಲಗ್ನದವರಿಗೆ ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಮ ಜಾತಕದಲ್ಲಿ ಎಷ್ಟನೇ ಮನೆಯಲ್ಲಿ ಇದ್ದಾರೆ ಅದನ್ನು ನೋಡಬೇಕಾಗುತ್ತೆ. ಸೊ ಅದು ಇದು ಎರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ಗೋಚಾರದಲ್ಲಿ ಬಂದಾಗ ಆ್ಯಡ್ ಆನ್ ಆಗುತ್ತೆ, ಅದು ತುಂಬ ಚೆನ್ನಾಗಿ ಫಲ ವರ್ಕ್ ಆಗುತ್ತೆ ನಿಮಗೆ. ಆಧ್ಯಾತ್ಮವೂ ಜಾಸ್ತಿ ಆಗುತ್ತೆ. ಅಂದರೆ 8ನೇ ಮನೆ 12ನೇ ಮನೆ ಅಲ್ಲಿ ಇದ್ದಾಗ ಆಧ್ಯಾತ್ಮಕ್ಕೂ ಒಳ್ಳೆಯದು. ಸೊ 6ನೇ ಮನೇಲಿ ಇದ್ದಾಗ ಶತ್ರುತ್ವ ಜಾಸ್ತಿ ಆಗುತ್ತೆ, ಸಾಲ ಜಾಸ್ತಿ ಆಗುತ್ತೆ, ಇದೆಲ್ಲವೂ ಕಾಯಿಲೆ ಜಾಸ್ತಿ ಆಗುತ್ತೆ, ಇದೆಲ್ಲವೂ ಜಾಸ್ತಿ ಆಗುತ್ತೆ. ಆಗ ನಾವು ಶುಕ್ರನ ತತ್ವವನ್ನು ದಾನ ಮಾಡಬೇಕಾಗುತ್ತೆ. ಆಗ ಜಾಸ್ತಿ ಜಾಸ್ತಿ ಅದನ್ನು ಆರಾಧನೆ ಮಾಡೋದ್ರಿಂದ ಸ್ವಲ್ಪ ಸಮಸ್ಯೆಯಲ್ಲಿ ಬೀಳೋದು ಅಥವಾ ಅಂಥವರಿಂದ ಹಿತಶತ್ರುಗಳು ಅಂತ ಹೇಳ್ತೀವಲ್ಲ, ಸೊ ಅಂಥವರಿಂದ ನಿಮಗೆ ಸಮಸ್ಯೆಗಳಾಗುವಂಥದ್ದು, ಹೆಂಗಸರಿಂದ ಸಮಸ್ಯೆಗಳಾಗುವಂಥದ್ದು ಇಂಥವೆಲ್ಲ ಆಗುತ್ತೆ. ಸೊ ಆಗ ನೀವು ಶುಕ್ರನ ತತ್ವಗಳನ್ನು ಸ್ವಲ್ಪ ದಾನ ಮಾಡುವಂಥದ್ದು, ಆರಾಧನೆ ಕೂಡ ಮಾಡ್ಬೋದು, ದಾನ ಕೂಡ ಜಾಸ್ತಿಯಾಗಿ ಶುಕ್ರನ ತತ್ವಗಳನ್ನು ದಾನ ಮಾಡಿದಾಗ ನಿಮಗೆ ಒಳ್ಳೆಯದಾಗುತ್ತೆ. ಯಾಕೆ ಹೇಳಿದ್ದು ಈ ಮಾತನ್ನು ಅಂತ ಹೇಳಿದರೆ, ಕೆಲವೊಬ್ಬರ ಜಾತಕವನ್ನು ಪರಿಶೀಲನೆ ಮಾಡಿದಾಗ ಶುಕ್ರ 6ನೇ ಮನೆಯಲ್ಲಿ ಇದ್ದು ಅವರಿಗೆ ಸಮಸ್ಯೆಗಳು ಬರ್ತಾ ಇತ್ತು. ಸೊ ಅದಕ್ಕೋಸ್ಕರ ನಾನು ಅವರು ಕೂಡ ಈ ವಿಡಿಯೋಗಳನ್ನು ನೋಡ್ತಾ ಇರ್ತಾರಲ್ವ, ಸೊ ಅಂಥವರಿಗೆ ನಾನು ಈ ಮಾತನ್ನು ಹೇಳ್ತಾ ಇರೋದು, ಎಲ್ರಿಗೂ ಅಲ್ಲ. ಓಕೆ, ಹೀಗೆ ನಿಮಗೆ ಪ್ರಾಪರ್ಟಿಯ ಒಂದು ವಿಷಯಗಳಿಂದ ಮಾತುಕತೆ ಆಗ್ಬೋದು, ಅದರ ಒಂದು ಹಿರಿಯರಿಂದ ಏನೋ ಒಂದು ಸಹಾಯಗಳು ಸಿಗಬಹುದು, ಬೆಂಬಲ ಸಿಗಬಹುದು, ಧೈರ್ಯ ಸಿಗ್ಬೋದು. ಪ್ರಾಪರ್ಟಿ ವಿಷಯದಲ್ಲಿ, ಪ್ರಾಪರ್ಟಿಯ ಪೇಪರ್ ವಿಷಯದ ಒಂದು ಡಾಕ್ಯುಮೆಂಟ್ ಏನಿದೆ ಅದರ ಒಂದು ಕೆಲಸಗಳು ಈಗ ಆಗುತ್ತೆ. ಹಿರಿಯರಿಂದ ಗೈಡೆನ್ಸ್ ಎಲ್ಲ ಸಿಗುತ್ತೆ. ಏನಾದರೂ ಅದರಲ್ಲಿ ಸಮಸ್ಯೆ ಇದ್ದು ಅಥವಾ ತುಂಬ ಏನಾದರೂ ಅದರ ಒಂದು ಸರಿ ಇರಲಿಲ್ಲ ಏನಾದರೂ ಇದ್ದರೆ ಇದೆಲ್ಲ ಈಗ ಒಳ್ಳೆಯ ಸಮಯ ಇದೆ, ಸರಿಯಾಗ್ಬೋದು. ಹಾಗೆ ಬುಧ ನಿಮ್ಮ 5 ಮತ್ತು 8ರ ಅಧಿಪತಿಯಾದಂತಹ ಬುಧ ನಿಮ್ಮ 2ನೇ ಮನೆಯಲ್ಲಿರುವಂಥದ್ದು. 5 ಮತ್ತು 8ರ ಫಲವನ್ನು ಕೊಡ್ತಾನೆ, 2ನೇ ಮನೆಯ ಫಲವನ್ನು ಕೊಡ್ತಾನೆ. ಅದರೊಟ್ಟಿಗೆ ನಿಮ್ಮ ಜಾತಕದಲ್ಲಿ ಎಷ್ಟನೇ ಮನೆಯಲ್ಲಿದ್ದಾನೆ ಆ ಫಲವನ್ನು ಕೊಡ್ತಾನೆ. ಸೊ 5 ಮತ್ತು 8ರ ಅಧಿಪತಿ ಅಂತ ಹೇಳಿದರೆ ಇಲ್ಲಿ 5 ಅಂದರೆ ಫ್ರೆಂಡ್ಸ್ ಕೂಡ ಬರುತ್ತೆ, 8 ಅಂತ ಹೇಳಿದರೆ ನಿಗೂಢವಾದ, ಗೊತ್ತಿಲ್ಲದೆ ಇರುವಂತಹ ಅವರು. ಸೊ ಯಾರೋ ಫ್ರೆಂಡ್ಸಿನ ಫ್ರೆಂಡ್ಸು ಅಥವಾ ಒಂದು ಫ್ರೆಂಡ್ಸಿನ ಫ್ರೆಂಡ್ಸ್ ನಿಮಗೆ ಮಾತುಕತೆ ಆಗ್ಬೋದು, ಅವರ ಜೊತೆ ಮಾತುಕತೆ ಆಗ್ಬೋದು, ಅಥವಾ ಗೊತ್ತಿಲ್ಲದೆ ಇರುವಂತಹ ವ್ಯಕ್ತಿಗಳ ಜೊತೆ ಮಾತುಕತೆ ಆಗ್ಬೋದು. ಹಾಗೆ ಗೊತ್ತಿಲ್ಲದೆ ಇರುವಂತಹ ವ್ಯಕ್ತಿಗಳಿಂದ ನಿಮಗೆ ಹಣಕಾಸಿನ ವಿಷಯದಲ್ಲಿ ಮಾತುಕತೆ ಆಗಬಹುದು. ಹಣಕಾಸಿನ ವಿಷಯದಲ್ಲಿ ಅವರು ನಿಮ್ಮ ಹತ್ರ ಹಣವನ್ನು ತೆಗೆದುಕೊಳ್ಳುವಂತಹ ಸಿಚುವೇಶನು ಬರಬಹುದು.
ಈ ರೀತಿಯಾದಂತಹ ಒಂದು ಫಲವಿದೆ. ಹಾಗೆ ನಿಮಗೆ ಒಂದು ಶೇರ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು, ಹಾಗೆ ಅವರಿಗೆ ಹಣವನ್ನು ಕೊಡುವಂತಹದ್ದು, ಇದೆಲ್ಲವೂ ಆಗುತ್ತೆ. ಸೊ ನೋಡ್ಕೊಳ್ಳಿ, ಯಾಕಂತ ಹೇಳಿದ್ರೆ ಅಲ್ಲಿ 12ನೇ ಮನೆಯಲ್ಲಿ ಶನಿ, 12ನೇ ಮನೆಯ ಫಲವನ್ನು ಶನಿ ಕೊಡ್ತಾ ಇದ್ದಾನೆ. ಸೊ ಎರಡನೇ ಮನೆ ಮತ್ತು 5 8, ಇದು 5 8 12 ಎಲ್ಲಿ ಬರುತ್ತೋ, ಸೊ ಯಾವ ಕಾಂಬಿನೇಷನಲ್ಲಿ ಯಾವ ಗ್ರಹಗಳು ಒಟ್ಟಾಗಿ ಕೊಡ್ತವೋ, ಸೊ ಇಲ್ಲಿ ಸ್ವಲ್ಪ ಸಮಸ್ಯೆಗಳು ಫ್ರೆಂಡ್ಸಿಂದ, ಬುಧ ಅಂದರೆ ಫ್ರೆಂಡ್ಸ್ ಕಾರಕ. ಸೊ ಇಲ್ಲಿ ಸ್ವಲ್ಪ ನಿಮಗೆ ಹಣಕಾಸಿನ ವ್ಯಯ ಆಗಬಹುದು. ಗೊತ್ತಿಲ್ಲದೆ ಇರುವಂಥವರು ಅಥವಾ ದೂರದಲ್ಲಿರುವಂಥವರು ಅಥವಾ ಗೊತ್ತಿದ್ದವರಿಂದ ಕನೆಕ್ಷನ್ ಇರುವಂತಹ ಗೊತ್ತಿಲ್ಲದವರು, ಸೊ ಅವರಿಂದ ಸ್ವಲ್ಪ ಸಮಸ್ಯೆಗಳು ಬರಬಹುದು. ಸೊ ನೋಡ್ಕೊಳ್ಳಿ, ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಅಂತ ಅಷ್ಟೇ. ಹಾಗೆ ನಿಮಗೆ ಸಾಫ್ಟ್ವೇರ್ ಇಂಡಸ್ಟ್ರಿ, ಟೆಕ್ನಾಲಜಿ ಅಲ್ಲಿ ಇದ್ದವರಿಗೆ ತುಂಬ ಒಳ್ಳೆಯದಾಗುತ್ತೆ. ಮಾತುಕತೆಯಿಂದ ಉತ್ತಮ ಲಾಭವಿದೆ. ಹಾಗೆ ಸೇವಿಂಗ್ಸ್ ಅನ್ನೋದಾಗುತ್ತೆ. ಹಾಸ್ಪಿಟಲಲ್ಲಿ ಇರುವವರಿಗೆ ಕೂಡ ಚೆನ್ನಾಗಾಗುತ್ತೆ. ದೂರದ ಊರಲ್ಲಿ, ಫಾರಿನಲ್ಲಿ ಇರುವವರಿಗೆ ತುಂಬ ಚೆನ್ನಾಗಾಗುತ್ತೆ ಈ ಒಂದು ಬುಧನ ತತ್ವದಿಂದ. ನಿಮಗೆ ಬುಧ ದಶಾ ಭುಕ್ತಿ ಇದ್ದಲ್ಲಿ ನಿಮಗೆ ಈ ಫಲ ಸ್ವಲ್ಪ ಜಾಸ್ತಿಯಾಗಿ ಸಿಗುತ್ತೆ. ಸೊ ನೋಡ್ಕೊಳ್ಳಿ. ಯಾರಿಗಾದರೂ ಮಾತು ಕೊಡೋಕ್ಕೆ ಮುಂಚೆ ಸ್ವಲ್ಪ ನೋಡ್ಕೊಳ್ಳಿ, ಯಾರಿಗೆ ಮಾತು ಕೊಡ್ತಿದ್ದೀವಿ, ಏನು ಬರವಣಿಗೆಯಲ್ಲಿ ಬರೆದು ಕೊಡ್ತಿದ್ದೀವಿ, ಯಾವ ಡಾಕ್ಯುಮೆಂಟಿಗೆ ನಾವು ಸೈನ್ ಮಾಡ್ತಿದ್ದೀವಿ, ಅದರಲ್ಲಿ ಏನು ಬರ್ತಿದೆ, ಇದನ್ನೆಲ್ಲ ನೀವು ನೋಡಬೇಕಾಗುತ್ತೆ. ಸ್ವಲ್ಪ ನೋಡ್ಕೊಳ್ಳಿ, ಎಚ್ಚರದಿಂದ ಸ್ವಲ್ಪ ಅಲರ್ಟಾಗಿ ನೋಡ್ಕೊಳ್ಳಿ. ಏನೇ ಸಮಸ್ಯೆ ಬರಬಾರ್ದು, ಹಾಗೆ ಬರೋದಿಲ್ಲ. ಆದರೂ ಕೂಡ ನಿಮ್ಮ ಮುಂದೆ ಆಗುವಂತಹ ತಪ್ಪನ್ನು ಇವಾಗ ಮಾಡೋದು ಬೇಡ. ಮುಂದೆ ಈಗ ಮಾಡಿದ ತಪ್ಪು ಮುಂದೆ ನಿಮಗೆ ಬಾಧೆ ಕೊಡಬಾರ್ದಲ್ವ, ಅದಕ್ಕೋಸ್ಕರ ನೀವು ಯಾವುದಕ್ಕಾದರೂ ಡಾಕ್ಯುಮೆಂಟೇಷನ್ ಅಂದರೆ ಸೈನ್ ಯಾವುದಕ್ಕೂ ಮಾಡ್ತಾಯಿದ್ದೀರಿ ಅಂತ ಹೇಳಿದರೆ ಸ್ವಲ್ಪ ನೋಡ್ಕೊಳ್ಳಿ. ನಿಮಗೆ ಗೊತ್ತಾಗದಿರೋ ಬೇರೆಯವ್ರ ಹತ್ರ ತಿಳ್ಕೊಂಡು ಸ್ವಲ್ಪ ಮಾಡೋದು ಒಳ್ಳೆಯದು. ಹಾಗೆ ಶನಿ ನಿಮ್ಮ ಎರಡನೇ ಮನೆಯಲ್ಲಿರುವಂಥದ್ದು ಸದ್ಯಕ್ಕೆ. ಒಂದನೇ ಮನೆ ಹಾಗೆ 12ನೇ ಮನೆ, ಲಗ್ನಾಧಿಪತಿ ಮತ್ತು ಹಿಂದಿನ ವ್ಯಯಾಧಿಪತಿ ಈ ಒಂದು ಶನಿ ಆಗಿದ್ದಾರೆ. ಸೊ ನಿಮ್ಮ ಎರಡನೇ ಮನೆಗೆ ಮೀನಕ್ಕೆ ಬಂದಿರುವಂಥದ್ದು. ಸೊ ಈಗ ನಿಮಗೆ ಸ್ವಲ್ಪ 12ನೇ ಮನೆ ಫಲವನ್ನು ಕೊಡ್ತಾರೆ, ಒಂದನೇ ಮನೆ ಫಲವನ್ನು ಕೊಡ್ತಾರೆ, ಹಾಗೆ ಎರಡನೇ ಮನೆ ಫಲವನ್ನು ಕೊಡ್ತಾರೆ. ಎಜುಕೇಷನ್ ವೈಸ್ ತುಂಬ ಚೆನ್ನಾಗಾಗುತ್ತೆ. ಮಾತು ಹೇಗೆ ಮಾತನಾಡಬೇಕು ಅನ್ನೋ ಒಂದು ಇದನ್ನು ಎಜುಕೇಷನ್ ಕೂಡ ನಿಮಗೆ ಸಿಗುತ್ತೆ. ಹಾಗೆ ಯಾರೊಟ್ಟಿಗೆ ಎಷ್ಟರ ಮಟ್ಟಕ್ಕೆ ಇರಬೇಕು, ಏಕಾಂಗಿತನವನ್ನು ಕೊಡುತ್ತೆ, ಡಿಟ್ಯಾಚ್ಮೆಂಟನ್ನು ಕೊಡುತ್ತೆ, ಹಾಗೆ ಬಾಂಧವ್ಯವನ್ನು ಕೊಡುತ್ತೆ. ಎಲ್ಲದರ ವ್ಯಾಲ್ಯೂವನ್ನು ನಿಮಗೆ ತಿಳಿಸ್ತಾ ಹೋಗುತ್ತೆ ಈ ಶನಿ ಒಂದು ಗೋಚಾರ ಫಲ. ಹಾಗೆ ನಿಮ್ಮ ದಶಾಭುಕ್ತಿಗಳಲ್ಲಿ ಇದ್ದರೆ ಮಾತ್ರ ಇದರ ಇಂಪ್ಯಾಕ್ಟ್, ಎಲ್ಲವುಗಳ ಇಂಪ್ಯಾಕ್ಟ್ ದಶಾಭುಕ್ತಿಗಳಲ್ಲಿ ಇದ್ದರೆ ಮಾತ್ರ. ಡೈರೆಕ್ಟ್ ಆ ಗ್ರಹದ ದಶ ನಡೀತಾ ಇಲ್ಲ ಆದರೂ ಕೂಡ ಅಲ್ಲಿ ನಕ್ಷತ್ರಗಳಲ್ಲಿ ಉಪ ಅಧಿಪತಿಯಾಗಿ ಅಥವಾ ನಕ್ಷತ್ರ ಅಧಿಪತಿಯಾಗಿ ನೋಡಿದಾಗ ನಮಗೆ ಗೊತ್ತಾಗುತ್ತೆ. ಸೊ ಆಗ ನಿಮಗೆ ಫಲವೂ ಸಿಗುತ್ತೆ, ಸ್ವಲ್ಪ ಕಡಿಮೆದಲ್ಲಿ ಸಿಗಬಹುದು. ದಶದಲ್ಲಿ ಡೈರೆಕ್ಟಾಗಿ ನಿಮಗೆ ದಶದಲ್ಲಿ ಬಂದಾಗ ಸ್ವಲ್ಪ ಜಾಸ್ತಿಯಾಗಿ ಫಲ ಸಿಗುತ್ತೆ. ಹಾಗೆ ಸ್ವಲ್ಪ ಹಣಕಾಸಿನ ಇನ್ಕ್ರಿಮೆಂಟು ಆಗ್ಬೋದು ಅಲ್ಲಿ, ಅಂದರೆ ಹಣ ಸೇವಿಂಗ್ಸು ಆಗುತ್ತೆ, ಸಡನ್ನಾಗಿ ಖರ್ಚು ಆಗುತ್ತೆ. ಮಿಕ್ಕೆಲ್ಲ ಗ್ರಹಗಳು 5 8 12 ಅಂತ ಹೇಳಿದರೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು. ಅದು ಎಂಟನೇ ಮನೆ ಸ್ವಲ್ಪ, ಐದನೇ ಮನೆ ಹಣಕಾಸು ಇನ್ವೆಸ್ಟ್ಮೆಂಟ್ ಮಾಡೋದು, 12ನೇ ಮನೆ ವ್ಯಯ ಆಗುವಂಥದ್ದು, ಎಂಟನೇ ಮನೆ ಸ್ವಲ್ಪ ಲಾಸ್ ಆಗುವಂಥದ್ದು. ಹಾಗೆ ಗೊತ್ತಿಲ್ಲದೆ ಇರುವಂತಹ ಕಡೆಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಶೇರ್ಸಲ್ಲೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಕುಂಭ ಲಗ್ನದವರು ಹೋಗೋದು ಬೇಡ ಅಂತ ನಾನು ಹೇಳ್ತಾ ಇರೋದು. ಅದು mutual fund, long term investment, FDಗಳಲ್ಲಿ, insurance ಇದನ್ನೆಲ್ಲ ನೀವು ಮಾಡಿದರೆ ಉತ್ತಮ. ಬೇರೆ ಎಲ್ಲ ನೀವು ಯಾರೋ ಚೀಟಿಗೆ ದುಡ್ಡು ಅಥವಾ ಯಾರೋ ಕೇಳಿದರು ಅಂತ ಹಣ ಕೊಡುವುದಾಗಿರ್ಬೋದು, ಅಥವಾ ನಿಮಗೆ ಈ ಡೈಲಿ ಇಂಟ್ರಡೇ ಎಲ್ಲ ಆಡ್ತಾರಲ್ಲ, ಸೊ ಅಂಥವರಿಗೆ ಸಣ್ಣ ಸಣ್ಣ ಇದರಲ್ಲಿ ಹಣವನ್ನು ಹಾಕುವಂಥದ್ದು, ದೊಡ್ಡ ಲಾಭ ಬರುತ್ತೆ ಅಂತ ಇದು ಮಾಡುವಂಥದ್ದು, ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಲಾಸ್ ತೋರಿಸ್ತಾ ಇದೆ. ನಿಮಗೆ ಗುರು ನಾಲ್ಕನೇ ಮನೆಯಲ್ಲಿ ಇರುವಂಥದ್ದು, 2 ಮತ್ತು 11ರ ಅಧಿಪತಿ ನಾಲ್ಕರಲ್ಲಿ ಇರುವಂಥದ್ದು. ಸೊ ನಾಲ್ಕರಲ್ಲಿ ಇದ್ದಾಗ 2 ಮತ್ತು 11ರ ಅಧಿಪತಿ ನಾಲ್ಕನೇ ಮನೆಯಲ್ಲಿ ಇರುವಂಥದ್ದು. ಸೊ 2 ಮತ್ತು 11ರ ಅಧಿಪತಿ ನಾಲ್ಕನೇ ಮನೆಯಲ್ಲಿ ಇದ್ದಾಗ ನಿಮಗೆ ತಾಯಿಯಿಂದ ಉತ್ತಮ ಮಾತುಕತೆಯ ಸಂವಹನ ಆಗುತ್ತೆ. ನಾಲ್ಕನೇ ಮನೆ ಅಂತ ಹೇಳಿದರೆ ತಾಯಿ, ಪ್ರಾಪರ್ಟಿ ಇದೆಲ್ಲವೂ ಬರುತ್ತೆ. ಡಾಕ್ಯುಮೆಂಟೇಷನ್ ನಿಮಗೆ ಆಗುತ್ತೆ. ಈಗ ಏನಾದರೂ ಪೆಂಡಿಂಗ್ ಇದ್ದಿದ್ದರೆ ಅದು ಆಗುತ್ತೆ, ಅಥವಾ ನಿಮಗೆ ಪೇಪರ್ ಬರವಣಿಗೆ ಏನಾಗುತ್ತೆ ಅದು ಆಗುತ್ತೆ. ಹಾಗೆ ನಿಮಗೆ ಹಣಕಾಸಿನ ವಿಷಯದಲ್ಲಿ ಆಭರಣ ನೀವು ತಗೋಬೋದು, ಹಣಕಾಸನ್ನು ಸೇವಿಂಗ್ಸನ್ನು ಮಾಡ್ಬೋದು, ಅಥವಾ ನಿಮಗೆ ಹಣಕಾಸು ನಿಮಗೆ ಬರಬಹುದು. ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದೆಲ್ಲವೂ ಹಣಕಾಸು ಬರಬಹುದು, ನಿಮ್ಮ ಕೈಗೆ ಸಿಗಬಹುದು. ಹಾಗೆ ಮದುವೆ ಮಾತುಕತೆಗೆ ತುಂಬ ಒಳ್ಳೆಯದಾಗುತ್ತೆ. ತಾಯಿಯಾದವರು ಮುಂದೆ ನಿಂತು ಮದುವೆ ಮಾಡ್ತೀನಿ, ಹುಡುಗಿ ನೋಡೋದಾಗಿರ್ಬೋದು, ಹುಡುಗ ನೋಡೋದಾಗಿರ್ಬೋದು, ಅವರು ಮುಂದಾಳತ್ವವನ್ನು ವಹಿಸ್ತಾರೆ ನಿಮ್ಮ ಒಂದು ಜೀವನದಲ್ಲಿ. ಸೊ ನಿಮ್ಮ ಏಳಿಗೆಗಾಗಿ, ನಿಮ್ಮ ಕುಟುಂಬ ವೃದ್ಧಿಗಾಗಿ ಅಥವಾ ನಿಮ್ಮ ಒಂದು ಉತ್ತಮ ಒಂದು ಜೀವನಕ್ಕಾಗಿ ಅವರ ಕೊಡುಗೆ ಇರುತ್ತೆ. ಸೊ ತಾಯಿಯೇ ಗುರು ಅಲ್ವಾ, ತಾಯಿ ಮೊದಲ ಗುರು ಅಲ್ವಾ. ಸೊ ಅವರೇ ಮಾಡಿದಾಗ ಲೋಕದಲ್ಲಿ ಕೆಟ್ಟ ಮಕ್ಕಳಿರ್ಬೋದು, ಕೆಟ್ಟ ತಾಯಿ ಇರಲ್ಲ ಅಂತ ಹೇಳ್ತಾರೆ. ಏನೇ ಮಾಡಿದರೂ ಕೂಡ ಅವಳಲ್ಲಿ ಸ್ವಾರ್ಥ ಅನ್ನೋದಿರಲ್ಲ ಮಕ್ಕಳ ವಿಷಯದಲ್ಲಿ. ಸೊ ಮಕ್ಕಳನ್ನು ಯಾವ ತಾಯಿಯು ಕೆಟ್ಟ ಉದ್ದೇಶದಿಂದ ಯಾವ ಶಿಕ್ಷೆಗೂ ಒಳಪಡಿಸಲ್ಲ, ಗುರಿಪಡಿಸಲ್ಲ. ಏನೇ ಮಾಡಿದರೂ ಕೂಡ ತನ್ನ ಮಕ್ಕಳ ಕೊಂದರೂ ಕೂಡ ತನ್ನ ಮಕ್ಕಳ ಒಳಿತಿಗಾಗಿಯೇ ಕೊಲ್ತಾಳೆ ಹೊರತು ಅವಳ ಆಸೆ, ಅವಳ ಆಕಾಂಕ್ಷೆಯನ್ನು ಈಡೇರಿಸಲಿಕ್ಕಾಗಿ ಅವಳು ಮಾಡಲ್ಲ ಅನ್ನೋದು ಹಿಂದಿನಿಂದ ಒಂದು ಕೇಳಿರುವಂಥದ್ದು. ಸೊ ಇದು ಕಲಿಯುಗ, ಇಲ್ಲಿ ಬೇರೆ ಬೇರೆ ಥರದ ಮಾಯೆಗಳು ನಡೆಯೋದ್ರಿಂದ ಬೇರೆ ಬೇರೆ ರೀತಿಯಲ್ಲಿ ಚಿತ್ರ ವಿಚಿತ್ರ ಘಟನೆಗಳನ್ನು ನಾವು ಈಗ ನೋಡ್ತಾ ಇದ್ದೀವಿ. ಸೊ ಆದರೂ ಕೂಡ ಅಂತರಾಳದಲ್ಲಿ ಅವಳು ಯಾವುದೋ ಒಂದು ಮೋಹಕ್ಕೆ ಬಲಿಯಾಗಿ ತನ್ನ ಮಕ್ಕಳನ್ನು ಕೊಲೆ ಮಾಡಬಹುದು, ಯಾರನ್ನು ಪಡಿಲಿಕ್ಕೋಸ್ಕರ ಯಾವುದನ್ನು ಒಂದನ್ನು ಪಡ್ಕೊಳ್ಳೋಕ್ಕೋಸ್ಕರ ಒಂದನ್ನು ಕಳ್ಕೋಬಹುದು. ಆದರೆ ನಿಜವಾಗ್ಲೂ ಅವಳಿಗೆ, ಆಕೆಗೆ ಒಂದು ತನ್ನ ಮಕ್ಕಳಿಗೆ ಒಳ್ಳೆಯದಾಗಲಿ ಅನ್ನೋ ಒಂದು ಮನೋಭಾವ ಯಾವತ್ತೂ ಕೂಡ ಇದ್ದೇ ಇರುತ್ತೆ. ಅದಕ್ಕೆ ಕರುಳ ಬಳ್ಳಿ, ಕರುಳ ಕುಡಿ ಅಂತ ಹೇಳೋದು. ಹಾಗೆ ತಾಯಿಯಿಂದ ತುಂಬಾ ಒಳ್ಳೆಯದಾಗುತ್ತೆ, ಗುರುಗಳಿಂದ ಒಳ್ಳೆಯದಾಗುತ್ತೆ, ಎಜುಕೇಷನ್ ತುಂಬ ಚೆನ್ನಾಗಾಗುತ್ತೆ ಎಜುಕೇಷನ್. ಆದರೆ ಅದು ಮೇ ತನಕ ಮಾತ್ರ. ಮೇನಿಂದ ಮತ್ತೆ ಐದನೇ ಮನೆಗೆ ಹೋಗುವಂಥದ್ದು. 5 5 2 11 ಫಲ ಸಿಗುತ್ತೆ. 5 2 11 ಆ ಫಲ ಸಿಗುತ್ತೆ. ಸೊ ಆಗ ನಿಮಗೆ ಶೇರ್ಸಲ್ಲಿ ಗುರು ನಿಮಗೆ ಚೆನ್ನಾಗಾಗುತ್ತೆ. ಗುರು ದಶ ಇದ್ದರೆ ನಿಮಗೆ ಚೆನ್ನಾಗಾಗುತ್ತೆ, ಗುರು ಭುಕ್ತಿ ಇದ್ದರೆ ಚೆನ್ನಾಗಾಗುತ್ತೆ. ಮೇ ತನಕ, ಮೇ ಎಂಡ್ ತನಕ ನಿಮಗೆ ಯಾವ ರೀತಿಯ ಫಲ ಬರುತ್ತೆ ಅಂತ ನಾನು ಹೇಳಿದ್ದೀನಿ. ಸೊ ಅದಾದಮೇಲೆ ಸ್ವಲ್ಪ ಡಿಫ್ರೆಂಟಾಗಿ ನಿಮಗೆ ಆರನೇ ಮನೆಗೆ ಬುಧ ಬರ್ತಾರೆ. ಸೊ 2 6 8ನೇ ಫಲ ಸಿಗುತ್ತೆ, ಎರಡನೇ ಮನೆ ಫಲ ಸಿಗುತ್ತೆ, ಆರನೇ ಮನೆ ಫಲ ಸಿಗುತ್ತೆ, ಎಂಟನೇ ಮನೆ ಅಂದರೆ ಮಾತಿನಿಂದ ಸಮಸ್ಯೆ ಆಗ್ತದೆ. ಆರನೇ ಮನೆ ಅಂದರೆ ಶತ್ರುತ್ವವನ್ನು ಬೆಳೆಸ್ಕೊಳ್ಳುವಂಥದ್ದು, ಶತ್ರುಗಳು, ಹಿತಶತ್ರುಗಳು ಅಂತ ಏನಿದ್ದಾರೆ ಅವರು ಜಾಸ್ತಿ ಆಗ್ತಾರೆ. ಗೊತ್ತಿಲ್ಲದೆ ಇರುವಂತಹ ಶತ್ರುಗಳು, ಎಂಟನೇ ಮನೆ ಗೊತ್ತಿಲ್ಲದೆ ಇರುವಂತಹದ್ದು, ನಿಗೂಢವಾಗಿ ಬರುವಂಥದ್ದು, ಯಾವ ರೀತಿ ಮಾಡ್ತಾರೆ ಶತ್ರುಗಳು ನಿಮಗೆ ಸಮಸ್ಯೆಗಳನ್ನು ಮಾತಿನಿಂದ. ಹಾಗೆ ನೀವು ಸ್ವಲ್ಪ ಜಾಗರೂಕರಾಗಿ ಮಾತನಾಡೋದು ಒಳ್ಳೆಯದು. ಯಾಕಂತ ಹೇಳಿದರೆ ಸಮಸ್ಯೆಯನ್ನು ನಾವು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡಾಗ ದೊಡ್ಡ ಸಮಸ್ಯೆಯಾಗಿ ಪರಿಣಾಮ ಬೀರೋದು ತಪ್ಪುತ್ತೆ. ಸೊ ಕೆಲವೊಂದು ಸಂದರ್ಭಗಳನ್ನು ನಾನು ಹಳೆ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ. ಸೊ ಕೆಲವೊಂದು ಸಂದರ್ಭಗಳಲ್ಲಿ ಮೌನ ತುಂಬ ಒಳ್ಳೆಯದಾಗುತ್ತೆ. ಮಾತು ಮನೆ ಕೆಡಿಸಿತು, ತೂತು ಒಲೆ ಕೆಡಿಸಿತು ಅಂತ ಹೇಳ್ತಾರೆ. ಸೊ ಕೆಲವೊಂದು ಸಂದರ್ಭಗಳಲ್ಲಿ ಮಾತನಾಡುವುದು ಮುಖ್ಯ ಆಗುತ್ತೆ, ಮೌನ ತಪ್ಪಾಗುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ಮಾತು ತಪ್ಪಾಗುತ್ತೆ, ಮೌನವೇ ಮುಖ್ಯ ಆಗುತ್ತೆ. ಸೊ ಮಾತು ಬೆಳ್ಳಿ, ಮೌನ ಬಂಗಾರ. ಸೊ ಯಾವ ಟೈಮ್ನಲ್ಲಿ ಮಾತನಾಡಬೇಕು, ಯಾವ ಟೈಮ್ನಲ್ಲಿ ಸುಮ್ಮನೆ ಇರಬೇಕು, ಇದೆಲ್ಲವನ್ನು ನಾವು ಎಷ್ಟು ಏಜ್ ಆದರೂ ಕೂಡ ಕಲಿಯೋದು ತುಂಬಾ ಇದೆ ಇದರ ಬಗ್ಗೆ. ಯಾಕಂತ ಹೇಳಿದ್ರೆ ಮನಸ್ಸು ಚಂಚಲ, ಒಂದು ಮೈಂಡ್ ಅನ್ನೋದು ಕಂಟ್ರೋಲ್, ಮೈಂಡನ್ನು ಕಂಟ್ರೋಲ್ ಮಾಡುವಂಥದ್ದು ಚಂದ್ರ ಮತ್ತು ರಾಹು ಕೂಡ. ರಾಹು ತಲೆ ತಲೆ ಓಡಿಸ್ತಾನೆ ಇರುತ್ತೆ, ಮಾತನಾಡುತ್ತಾ ಇರುತ್ತೆ. ಸೊ ನಮಗೆ ಅಂತರಂಗದಲ್ಲಿ ನಮ್ಮ ಭಾವನೆಗಳಿಗೆ ಧಕ್ಕೆ ಆದಾಗ ನಾವು ಡಿಫ್ರೆಂಟಾಗಿ, ಅಂದರೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಬಿಹೇವ್ ಮಾಡೋದು ಅಲ್ವಾ. ಸೊ ಮಂಗಳ ಕೋಪ ಬರುತ್ತೆ, ಶನಿ ಸ್ವಲ್ಪ ಸ್ಟ್ರಿಕ್ಟ್ ಆಗಿರುವಂಥದ್ದು, ಕಂಟ್ರೋಲ್ ಮಾಡುವಂಥದ್ದು, ಈ ರೀತಿಯೆಲ್ಲ ಇರುತ್ತೆ. ಸೊ ಡಿಫ್ರೆಂಟ್ ಡಿಫ್ರೆಂಟಾಗಿ ಅವರವರ ಇದನ್ನು ಕೊಡ್ತಾರೆ, ಸೊ ಫಲಗಳನ್ನು, ಸೊ ಅವರವರ ಕಾರಕತ್ವಗಳನ್ನು ಕೊಡ್ತಾರೆ. ಸೊ ನಮ್ಮ ನಾವು ನಮ್ಮ ಹಿಡಿತದಲ್ಲಿ ಮನಸ್ಸನ್ನು ನಾವು ಕಂಟ್ರೋಲ್ ಮಾಡಿಕೊಂಡಾಗ ಅದರಿಂದ ನಾವು ಕೋಪದಿಂದ ಅಥವಾ ದ್ವೇಷದಿಂದ ಇದನ್ನೆಲ್ಲ ನಾವು ಕಂಟ್ರೋಲ್ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂತ ಹೇಳಿದರೆ ಆಲ್ರೆಡಿ ನೋಡಿದ ಹಾಗೆ ನೋಡ್ತಾ ಇರ್ತೀವಲ್ವ ಈಗ ಎಲ್ಲ ಕಡೆಗಳಲ್ಲೂ. ಸೊ ಮಾತಿನಿಂದ ಆಗಿರ್ಬೋದು, ಆ್ಯಕ್ಷನ್ನಿಂದ ಆಗಿರ್ಬೋದು, ಎಷ್ಟೆಷ್ಟು ಸಮಸ್ಯೆಗಳನ್ನು ಪಡಿತಾರೆ. ಸೊ ಹಾಗಾಗಿ ನಾವು ನಮ್ಮ ಕಂಟ್ರೋಲಲ್ಲಿ ಇರುವ ಎದುರಿನವರು ಹೇಗಿರ್ತಾರೆ, ಸೊ ಆ ಸಿಚುವೇಶನ್ಗೆ ತಕ್ಕನ ಹಾಗೆ ಇದ್ದರೂ ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ಈ ರೀತಿ ಗ್ರಹಗಳು ಯಾವ ಯಾವ ಮನೆಯ ಫಲಗಳನ್ನು ಕೊಡ್ತವೆ, ಆಗ ಟ್ರಿಗರ್ ಆಗ್ತದೆ. ಸೊ ಏನೇ ಆದರೂ ಕೂಡ ಬೆಳಿಗ್ಗೆ ಎದ್ದು ಮೆಡಿಟೇಷನ್ ಮಾಡುವಂಥದ್ದಾಗಿರ್ಬೋದು, ಪ್ರಾಣಾಯಾಮಗಳನ್ನು ಮಾಡುವಂಥದ್ದಾಗಿರ್ಬೋದು, ಹಾಗೆ ನಮ್ಮ ಒಂದು ಸಪ್ತ ಚಕ್ರಗಳ ಆ್ಯಕ್ಟಿವೇಶನ್ ಆಗಿರ್ಬೋದು, ಹಾಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರ್ಬೋದು, ಅಥವಾ ಒಂದು ಯೋಗಾಸನಗಳಾಗಿರಬಹುದು, ಅಥವಾ ಒಂದು ಮುದ್ರೆಗಳನ್ನು ಮಾಡುವ ಮುಖಾಂತರ ನಮ್ಮ ಮೈಂಡನ್ನು ನಾವು ಕಂಟ್ರೋಲ್ ಮಾಡಬೇಕು. ಇಲ್ಲಾಂದರೆ ನಮ್ಮನ್ನು ಮೈಂಡ್ ಕಂಟ್ರೋಲ್ ಮಾಡುತ್ತೆ. ಸೊ ಆಗ ಎಲ್ಲ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗತ್ತೆ. ಅದಕ್ಕೋಸ್ಕರ ಶತ್ರುಗಳು ಏನೇ ಮಾಡಲಿ, ಓಕೆ, ನಮಗೆ ತುಂಬ ಕಷ್ಟ ಆಗ್ತಿದೆ, ತುಂಬ ನಮ್ಮ ಬಗ್ಗೆ ಅಪಪ್ರಚಾರ ಆಗ್ತಿದೆ, ನಮ್ಮ ಬಗ್ಗೆ ಏನಾದರೂ ತುಂಬ ನಮಗೆ ಗೊತ್ತಿಲ್ಲದ ಹಾಗೆ ಪಿತೂರಿಗಳು ನಡೀತಾ ಇದೆ, ಅಥವಾ ನಮಗೆ ತುಂಬ ಕಷ್ಟ ಆಗ್ತಿದೆ ಇದರಿಂದ ಅಂತ ಹೇಳಿದಾಗ ನಾವು ಅದನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಪಡಲೇಬೇಕಾಗುತ್ತೆ. ಸುಮ್ಮನೆ ಇದ್ದಷ್ಟು ಅದು ಜಾಸ್ತಿ ಆಗ್ತಾ ಹೋಗ್ತದೆ. ಅಂದರೆ ನೀವು ದುರ್ಬಲರಿಗೆ, ಅಂದರೆ ಬಗ್ಗಿದವನಿಗೆ ಗುದ್ದು ಜಾಸ್ತಿ ಅಂತ ಹೇಳ್ತಾರಲ್ಲ, ಸೊ ಈ ರೀತಿಯಾಗಿ. ಸೊ ನಾವು ಸುಮ್ಮನೆ ಇದ್ದಷ್ಟು ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಕೆಲವೊಂದು ಸರಿ ಕಾಲು ಕೆರೆದು ಜಗಳಕ್ಕೆ ಹೋಗೋದು ಅಂತ ಹೇಳ್ತಾರಲ್ಲ, ಕೆಲವೊಂದು ಸಂದರ್ಭಗಳಲ್ಲಿ ನಿಮ್ಮನ್ನು ಟ್ರಿಗರ್ ಮಾಡಿಸ್ತಾರೆ. ಸೊ ಆಗ ನೀವು ಎದುರಿಗೆ ಉತ್ತರ ಕೊಡಬೇಕಾಗುತ್ತೆ. ಒಂದು ಉದಾಹರಣೆ ಕೊಡೋದಾದರೆ, ಒಂದು ನಾಯಿ ಬೊಗಳ್ತಾ ಇರುತ್ತೆ ಸುಮ್ಮನೆ, ಇನ್ನೊಂದು ನಾಯಿ ಸುಮ್ಮನೆ ಇರುತ್ತೆ. ಸೊ ಬೊಗಳ್ತಾ ಇರುತ್ತೆ, ಎದುರಿಗೆ ಇರುವ ನಾಯಿಯನ್ನು ಎದುರಿಸಿದರೆ, ಅಂದರೆ ಇನ್ನೊಂದು ನಾಯಿ ಏನು ಮಾಡುತ್ತೆ, ಜೋರಾಗಿ ಬೊಗಳುತ್ತೆ. ಆಗ ಆ ನಾಯಿ ಓಡ್ಕೊಂಡು ಹೋಗುತ್ತೆ. ಸೊ ಎಷ್ಟು ಸುಮ್ಮನೆ ಇದ್ದಷ್ಟು ಜಾಸ್ತಿ ಮಾಡ್ತಾರೆ ಕೆಲವೊಂದು ಗಾಸಿಪ್ಗಳಾಗಲಿ, ಪ್ರಾಬ್ಲಮ್ಗಳಾಗಲಿ, ಏನೇ ಒಂದು ಪಿತೂರಿಗಳನ್ನಾಗಲಿ ಜಾಸ್ತಿಯಾಗಿ ಮಾಡ್ತಾರೆ. ಅಂದರೆ ನಿಮ್ಮನ್ನು ಕೆರಳಿಸುವಂಥ ಅಥವಾ ಸುಮ್ಮನೆ ಇದ್ದಾರಲ್ಲ ಅಂತ ಹೇಳಿ ಅಡ್ವಾಂಟೇಜ್ ತಗೊಳ್ಳೋದಾಗಿರ್ಬೋದು. ಒಮ್ಮೆ ತಿರುಗಿ ಬಿದ್ದರೆ ಮತ್ತು ಅವ್ರಿಗೆ ಗೊತ್ತಾಗುತ್ತೆ ನಿಮ್ಮ ಕೆಪಾಸಿಟಿ ಏನು, ನಿಮಗೆ ಎಷ್ಟು ಧೈರ್ಯ ಇದೆ, ಹಾಗೆ ನಿಮಗೆ ನಿಮ್ಮಲ್ಲಿರುವ ತಾಳ್ಮೆಯನ್ನು ಪರೀಕ್ಷೆ ಮಾಡಿದವರಿಗೆ ನೀವು ಉತ್ತರ ಕೊಡಬೇಕಾಗತ್ತೆ. ಸೊ ಎಲ್ಲ ವಿಷಯಗಳಲ್ಲೂ ಎಲ್ಲ ಸಂದರ್ಭಗಳಲ್ಲೂ ಸೈಲೆಂಟ್ ಆಗಿರೋದು ಒಳ್ಳೆಯದಲ್ಲ, ಎಲ್ಲ ಸಂದರ್ಭಗಳಲ್ಲೂ ವೈಲೆಂಟ್ ಆಗಿರೋದು ಕೂಡ ಒಳ್ಳೆಯದಲ್ಲ. ಸಮಯಕ್ಕೆ ತಕ್ಕ ಹಾಗೆ ಬಿಹೇವ್ ಮಾಡೋದು ತುಂಬ ಮುಖ್ಯ. ಹಾಗೆ ಆರನೇ ಮನೆಯಲ್ಲಿ ಮಂಗಳ, ಇದು ಸ್ವಲ್ಪ ಡೇಂಜರ್. ಆರನೇ ಮನೆಯಲ್ಲಿ ಮಂಗಳ ಮೂರನೇ ಮನೆ ಮತ್ತು 10ನೇ ಮನೆಯ ಫಲವನ್ನು ನಿಮಗೆ ಕೊಡ್ತಾನೆ. ಆರನೇ ಮನೆ ಫಲವನ್ನು ಮಂಗಳ ಕೊಡ್ತಾನೆ. ಆರನೇ ಮನೆಯಲ್ಲಿ ಮಂಗಳ, ಹಾಗೆ ಮೂರನೇ ಮನೆಯ ಅಧಿಪತಿ ಮತ್ತು 10ನೇ ಮನೆಯ ಅಧಿಪತಿ ಆದಂತಹ ಮಂಗಳ ಆರನೇ ಮನೆಯಲ್ಲಿ ಕೂತಿರುವಂಥದ್ದು. ಯಾವ ರೀತಿಯ ಫಲ ಕೊಡುವುದು ಅಂತ ಹೇಳಿದರೆ, ನಿಮಗೆ ಕೋಪ ಭರಿಸ್ತಾರೆ, ಹಾಗೆ ಮಾತಿನಿಂದ ಸಮಸ್ಯೆ ಆಗೋದಾಗಿರ್ಬೋದು, ಅಥವಾ ಅಹಮ್ಮನ್ನು ಭರಿಸುವಂಥದ್ದು, ಅಥವಾ ನೀವೇ ಭರಿಸ್ಕೊಳ್ಳುವಂಥದ್ದು. ನಿಮ್ಮ ಮಾತಿನಿಂದ, ನಿಮ್ಮ ಒಂದು ಬಿಹೇವಿಯರಿಂದ ಎದುರಿನವರು ನಿಮ್ಮ ಹತ್ರ ಶತ್ರುತ್ವವನ್ನು ಬೆಳೆಸ್ಕೊಳ್ತಾರೆ. ಹಿತಶತ್ರುಗಳು ಅಂದರೆ ನಿಮ್ಮ ಒಳಗಿನಿಂದಲೇ, ನಿಮ್ಮ ಗಂಡ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಮಕ್ಕಳು ಆಗಿರ್ಬೋದು, ಅಥವಾ ನೆಂಟರಿಷ್ಟರಾಗಿರ್ಬೋದು, ಅಥವಾ ಫ್ರೆಂಡ್ಸ್ ಸರ್ಕಲಲ್ಲಿ ಆಗಿರ್ಬೋದು, ಅಥವಾ ಪಕ್ಕದ ಮನೆಯವರಾಗಿರ್ಬೋದು, ಬೀದಿಯಲ್ಲಿ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಸಂಘ ಸಂಸ್ಥೆ ಅಥವಾ ಕ್ಲಬ್ಗಳಲ್ಲಿ, ಎಲ್ಲಿ ಬೇಕಾದರೂ ಆಗ್ಬೋದು, ಸ್ಕೂಲಲ್ಲಿ ಆಗಿರ್ಬೋದು, ಆಫೀಸಲ್ಲಿ ಆಗಿರ್ಬೋದು, ಕೆಲವೊಂದು ಮಂಡಳಿಗಳಲ್ಲಿ ಆಗಿರ್ಬೋದು, ಎಲ್ಲಿ ಬೇಕಾದರೂ ಆಗ್ಬೋದು. ಸ್ವಲ್ಪ ನೀವು ಕಂಟ್ರೋಲ್ ಮಾಡಬೇಕು, ಕೋಪವನ್ನು ಕಂಟ್ರೋಲ್ ಮಾಡಬೇಕು. ಮಾತನ್ನು, ಅತಿಯಾದ ಮಾತು ಒಳ್ಳೆಯದಲ್ಲ. ಸೊ ಹಿಡಿತ ಇರಬೇಕು, ಮಾತಿನಲ್ಲಿ ಹಿಡಿತ ಇರಬೇಕು, ಬಿಹೇವಿಯರಲ್ಲಿ ಹಿಡಿತ ಇರಬೇಕು. ಸೊ ಅಹಂ ಅನ್ನೋದು ಬರುತ್ತೆ, ಸೊ ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಯುದ್ಧಕ್ಕೆ ಹೋದಾಗೆ ಯುದ್ಧಕ್ಕೆ ಧೈರ್ಯಕಾರಕ ಮಂಗಳ. ಸೊ ಮಿಲಿಟ್ರಿಯವರಿಗೆ ಮಂಗಳ ಬೇಕು, ಹಾಗೆ ಪೊಲೀಸ್ನವರಿಗೆ ಮಂಗಳ ಬೇಕು, ಫೈರ್ ಸರ್ವಿಸ್ನವರಿಗೆ ಮಂಗಳ ಸ್ಟ್ರಾಂಗ್ ಆಗಿರಬೇಕು, ಎಲ್ಲದಕ್ಕೂ ಬೇಕು. ಧೈರ್ಯಕಾರಕ ಹೌದು, ಯುದ್ಧಕಾರಕ ಹೌದು, ಪ್ರೊಟೆಕ್ಟರು ಹೌದು, ಒಳ್ಳೆಯದು. ಆದರೆ ಸಾಮಾನ್ಯ ಜನರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸಾಮಾನ್ಯ ಜನರಿಗೆ ಅತಿಯಾದ ಕೋಪ ಒಳ್ಳೆಯದಲ್ಲ. ಸೊ ಅವರು ಯಾವ ವರ್ಕ್ ಮಾಡ್ತಿದ್ದಾರೆ ಅಂಥವರಿಗೆ ಆ ಆ ಗುಣಗಳು ಬೇಕು. ಸೊ ಮಿಕ್ಕಂಥವರಿಗೆ ಆ ಗುಣಗಳನ್ನು ಇಲ್ಲಿ ಬಳಸ್ಕೊಳ್ಳಿಕ್ಕೆ ಹೋದರೆ ಇಲ್ಲಿ ಪ್ರಾಬ್ಲಮ್ ಆಗುತ್ತೆ. ಅಥವಾ ಪೊಲೀಸ್ನವರು ಸೈಲೆಂಟ್ ಆಗಿದ್ದರೆ ಆಗುತ್ತಾ? ಮಿಲಿಟ್ರಿಯವರು ಹಾಂ ಹೊಡಿ ಹೊಡಿ ಅಂತ ಹೇಳಿ ಸುಮ್ಮನೆ ಇದ್ದರೆ ಆಗುತ್ತಾ? ಇಲ್ಲ, ಅಲ್ಲಿ ಧೈರ್ಯ ಅನ್ನೋದು ಬೇಕು, ಎದುರಿಸಲಿಕ್ಕೆ ಧೈರ್ಯ ಇರಬೇಕು, ಗುಂಡಿಗೆ ಬೇಕು. ಸೊ ಇಲ್ಲಿ ಮದುವೆ ಜೀವನದಲ್ಲಿ ನಾನು ಹೆಚ್ಚು ನೀನು ಹೆಚ್ಚು ಅಂತ ಜಗಳ ಮಾಡಿಕೊಂಡ್ರೆ ಬೀದಿ ರಂಪಾಗುತ್ತೆ. ಸೊ ಅಲ್ಲಿ ಡಿವೋರ್ಸ್ ಅನ್ನೋದು ಬೇಗ ಆಗುತ್ತೆ. ಸೊ ಇದು ಡಿವೋರ್ಸ್ ಕಾಂಬಿನೇಷನ್ನೇ. ಮಾತಿನಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಸ್ವಲ್ಪ ಅಲ್ಲ ಜಾಸ್ತಿನೇ ಪ್ರಾಬ್ಲಮ್ ಆಗುತ್ತೆ. ಸೊ ಡಿವೋರ್ಸ್ ಕಾಂಬಿನೇಷನ್ಸ್ ಮಂಗಳ ತೋರಿಸ್ತಾನೆ. ಸೊ ಜಾಗ್ರತೆಯಿಂದಿರಿ. ಅಲ್ಲಿ ಕೂಡ ಶನಿ ಕೂಡ 12ನೇ ಮನೆಯ ಫಲ, ಏಕಾಂಗಿತನವನ್ನು ಕೊಡ್ತಾನೆ ಅಲ್ಲಿ 1ನೇ ಮನೆ ಮತ್ತು 12ನೇ ಮನೆ. ಸೊ ಬುಧ ಕೂಡ ಚೆನ್ನಾಗಿಲ್ಲ ಈಗ ಮೇ ತನಕ. ಜಾಗರೂಕತೆಯಿಂದ ಇದ್ದಷ್ಟು ನಿಮಗೆ ಒಳ್ಳೆಯದು, ಹಾಗೆ ಎದುರಿನವರಿಗೂ ಒಳ್ಳೆಯದು. ಈ ಜೀವನದಲ್ಲಿ ಬಂದಂತಹ ಸಂಬಂಧಗಳನ್ನು ನಾವು ಒಳ್ಳೆ ರೀತಿಯಲ್ಲಿ ಅದನ್ನು ಮೇಂಟೈನ್ ಮಾಡಿದಾಗ, ತುಂಬ ಬಿಹೇವ್ ಮಾಡಿದಾಗ, ನಮ್ಮ ಒಂದು ಯಾವ ರೀತಿಯ ಒಂದು ನಡವಳಿಕೆ ಇರುತ್ತೆ ಅವರೊಟ್ಟಿಗೆ, ಅದು ತುಂಬ ಒಳ್ಳೆಯದು. ಸೊ ನಾವು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ಸುಮ್ಮನೆ ಇರಬೇಕಾಗುತ್ತೆ, ಕೆಲವೊಂದು ಸಂದರ್ಭಗಳಲ್ಲಿ ಕಂಟ್ರೋಲ್ ಮಾಡಿಕೊಂಡು ಇರಬೇಕಾಗತ್ತೆ.
ಬಡವನ ಕೋಪ ದವಡೆಗೆ ಮೂಲ ಅಂತ ಹೇಳ್ತಾರೆ. ಸೊ ಉಳ್ಳವನು ಏನು ಮಾಡಿದರೂ ಆಗುತ್ತೆ. ಸ್ವಲ್ಪ ಹಣಕಾಸಿನಲ್ಲಿ ಅಧಿಕಾರದಲ್ಲಿ ಕಡಿಮೆಯಲ್ಲಿದ್ದವರು ಸ್ವಲ್ಪ ತಗ್ಗಿ ಬಗ್ಗಿ ಇರೋದು ತುಂಬ ಒಳ್ಳೆಯದಾಗುತ್ತೆ. ಸೊ ಇಲ್ಲಾಂದರೆ ಸ್ವಲ್ಪ ಪ್ರಾಬ್ಲಮ್ಮೇ ಆಗುತ್ತೆ ಅಂತ. ಕೇತು ನಿಮ್ಮ ಎಂಟನೇ ಮನೆಯಲ್ಲಿರುವಂಥದ್ದು. ಕೇತು ಎಂಟನೇ ಮನೆಯಲ್ಲಿದ್ದಾಗ ಸೊ ಅಲ್ಲಿ ಕೂಡ ನಿಮಗೆ ನಿಗೂಢವಾದಂತಹ ಸಮಸ್ಯೆಗಳು. ಯಾಕಂತ ಹೇಳಿದರೆ ತಲೆ ಇಲ್ಲ ಕೇತುಗೆ. ಸೊ ಯಾವ ರೀತಿ ಬೇಕಾದರೂ ಸಮಸ್ಯೆಗಳನ್ನು ಒಡ್ಡಬಹುದು, ಸಮಸ್ಯೆಗಳನ್ನು ತರಬಹುದು. ಎಲ್ಲಿಂದ ಬರುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಯಾರು ಸಮಸ್ಯೆ ಕೊಡ್ತಿದ್ದಾರೆ ಅಂತಲೇ ಗೊತ್ತಾಗಲ್ಲ, ಅಥವಾ ನಾವು ಯಾವ ಯಾವ ಸಮಸ್ಯೆಗೆ ಬೀಳ್ತಾ ಇದ್ದೀವಿ ಅಂತ ನಮ್ಗೆ ಗೊತ್ತಾಗಲ್ಲ. ತಲೆನೇ ಉಪಯೋಗಿಸ್ಕೊಳ್ಳಲ್ಲ, ಬುದ್ಧಿನೇ ಉಪಯೋಗಿಸ್ಕೊಳ್ಳಲ್ಲ. ಯಾಕಂತ ಹೇಳಿದರೆ ಕೇತು ಗ್ರಹ. ಸೊ ಅದಕ್ಕಾಗಿ ಅಲ್ಲಿ ಬುಧ ಕೂಡ 5 8 ಕಾಂಬಿನೇಷನ್, ಕೇತು ಕೂಡ ಎಂಟನೇ ಕಾಂಬಿನೇಷನ್, ಶನಿ ಕೂಡ 12ನೇ ಕಾಂಬಿನೇಷನ್. ಸೊ ಇವು ಎಲ್ಲ ಕಾಂಬಿನೇಷನ್ಗಳು ಇರೋದ್ರಿಂದ ಸ್ವಲ್ಪ ನೀವು ಆಧ್ಯಾತ್ಮಿಕಕ್ಕೆ ಟರ್ನ್ ಆಗಿ. ಸೊ ಕುಂಭಲಗ್ನದವರು ಆಲ್ರೆಡಿ ಸ್ವಲ್ಪ ಡಿವೈನಿಟಿ ಅನ್ನೋದು ಅವರಲ್ಲಿರುತ್ತೆ, ಸ್ಪಿರಿಚುವಲ್ ಅನ್ನೋದಿರುತ್ತೆ. ಸೊ ಇನ್ನೂ ಕೂಡ ಇದನ್ನು ಈ ಸಮಯಗಳಲ್ಲಿ ಮೇ ತನಕ, ಮೇ ಎಂಡ್ ತನಕ ನೀವು ಈ ಒಂದು ಸಂದರ್ಭವನ್ನು ಆಧ್ಯಾತ್ಮಿಕವಾಗಿ ಹೆಚ್ಚು ಹೆಚ್ಚು ನೀವು ನಿಮ್ಮನ್ನು ತೊಡಗಿಸ್ಕೊಳ್ಳೋದ್ರಿಂದ ಸಮಸ್ಯೆಗಳಿಂದ ಹೊರಬರ್ಬೋದು, ಅಥವಾ ಹೊರಬರೋಕ್ಕಾಗದೇ ಇದ್ದರೂ ಕೂಡ ತಡಿಬಹುದು. ಒಂದು ಸ್ಟಾಪ್ ಅನ್ನೋದಿರುತ್ತಲ್ಲ, ಬ್ಯಾರಿಕೇಡ್ ಅಂತೀವಲ್ಲ, ಸೊ ಆ ರೀತಿಯಾಗಿ ಮಾಡ್ಬೋದು. ಕಣ್ಣಿಗಾಗುವುದನ್ನು ಕಣ್ಣಿನ ಬದಿಗೆ ಆಗುವ ಥರ ನಾವು ಮಾಡಬಹುದು ಅಂತ ಹೇಳ್ಬೋದು. ಸೊ ಇದಿಷ್ಟು ನಿಮ್ಮ ಕುಂಭಲಗ್ನದವರ ಭವಿಷ್ಯ, ಅಂದರೆ ಈ ಒಂದು ಯುಗಾದಿಯ ಭವಿಷ್ಯ, ವಿಶ್ವವಸು ಸಂವತ್ಸರದ ಯುಗಾದಿಯ ಫಲ. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾವುದೇ ರೀತಿಯ ಹಣಕಾಸಿನ ಚೀಟಿಂಗಿಗೆ ಬಲಿಯಾಗಬೇಡಿ. ಹಾಗೆ ಯಾವುದೇ ಮಾತನ್ನು ಕೊಟ್ಟು ಸಿಕ್ಕಾಕಿಕೊಳ್ಬೇಡಿ. ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ರಾಧೇ ರಾಧೇ.